ಒಂದು ಪರಂಪರೆ ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದ್ರ ಹಾಲು ಮತ ದೈವ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಆದ್ರ ದೇವತೆಗಳು ಒಂದು ಪಂಥ, ಜಾತಿ, ಮತಗಳಿಗೆ ಸೀಮಿತ ಅಲ್ಲ, ಅವರು ಸರ್ವಶ್ರೇಷ್ಠರಾದವರು. ದೇವತೆಗೆ ಯಾರೂ ಕೂಡ ಜಾತಿಯ ಬಣ್ಣವನ್ನ ಬಳಿದೆ ಇವತ್ತು ಏಕತೆಯನ್ನ, ಜಾತ್ಯತೀತತೆಯನ್ನ ಇವತ್ತೇನಾದರೂ ಸಾರಿ ಅದಕ್ಕೆ ಸಾಕ್ಷೀಕರಣ ಆಗಿದ್ರ ಅದು ಎಲ್ಲಿಪ್ಪ ಅಂತಂದ್ರ ಇಟ್ನಾಳದ ಕಂಕನವಾಡಿ ತೋಟದ ಬೀರಲಿಂಗೇಶ್ವರನ ಜಾತ್ರೆಯಲ್ಲಿ ಅಂತೇಳಿ. ನೋಡ್ರಿ, ಎಲ್ಲಾರ ಹಣೆ ಮೇಲೂ ಭಂಡಾರ. ನಾವು ತಿಳ್ಕೊಂಡಿವಿ ಹಾಲು ಮತದವ್ರು ಅಷ್ಟ ಭಂಡಾರ ಹಚ್ಕೋಬೇಕಂತೇಳಿ. ಇಲ್ಲ, ಅದು ನಮ್ಮ ಆರೋಗ್ಯದ ಸಂಕೇತವಾಗಿ ನಾವೆಲ್ಲರೂ ಕೂಡ ಹಣೆಗೆ ವಿಭೂತಿಯನ್ನ ಧರಿಸ್ಕೊಳ್ಬೇಕು, ಭಂಡಾರವನ್ನ ಧರಿಸ್ಕೊಳ್ಬೇಕು. ಅದು ಯಾವುದೇ ಒಂದು ಮತ, ಪಂಥ, ಜಾತಿಗೆ ಸೀಮಿತ ಅಲ್ಲ ಅನ್ನೋದನ್ನ ಇವತ್ತು ನೀವು ಸಾಕ್ಷೀಕರಿಸಿದಿರಿ. ಅದಕ್ಕೆ ನನಗೆ ಬಹಳ ಖುಷಿಯಾಗೈತಿ. ಇವತ್ತು ಜಾತಿಗಳ ಯಾವ ದೇವತೆಗಳಿಗೂ ಕೂಡ ಸೀಮಿತವಾಗಿಲ್ಲ. ರಾಜಕಾರಣದ ಲಾಭವನ್ನು ತೆಗೆದುಕೊಳ್ಳುವುದಕ್ಕಾಗಿ ರಾಜಕಾರಣಿಗಳು ಮಾಡಿರ್ತಕ್ಕಂಥ ಷಡ್ಯಂತ್ರದಿಂದಾಗಿ ಇವತ್ತು ನಾವು ಜಾತಿ ಜಾತಿಗಳ ಮಧ್ಯದಲ್ಲಿ, ಮತ ಮತಗಳ ಮಧ್ಯದಲ್ಲಿ ಸಂಘರ್ಷಕ್ಕಿಳಿತಾ ಇದ್ದೇವೆ. ತಾವೆಲ್ಲ ನೋಡಿರ್ಬೋದು, ಒಬ್ಳು ಸಹೋದರಿ ಸೊಲ್ಲಾಪುರದಿಂದ ಆಗಮಿಸ್ಯಾರ. ಮತದ ಹಿನ್ನೆಲೆಯಿಂದ ನೋಡಿದ್ರೆ ಮುಸ್ಲಿಮ್ಳು ಸಹೋದರಿ, ಆದ್ರೆ ಎಷ್ಟು ಚಂದ ಹಾಡ ಹಾಡ್ತಾಳಂತಂದ್ರ ನಮ್ಮ ಹಿಂದೂ ಯುವಕರು ಯುವತಿಯರು ಕೂಡ ಅವಳನ್ನ ಗೌರವಿಸುವಷ್ಟರ ಮಟ್ಟಿಗೆ ಅವಳು ಹಾಡ್ತಕ್ಕಂಥ ಡೊಳ್ಳಿನ ಹಾಡುಗಳು ಇಂಪಾಗ್ಯದವಂತಂದ್ರ ಎಲ್ಲಿ ಅಲ್ಲ ಎಲ್ಲಿ ಬೀರಲಿಂಗ ನೋಡ್ರಿ. ಅಲ್ಲಾನನ್ನ ಬೀರಲಿಂಗನನ್ನ ಒಂದು ಮಾಡ್ತಕ್ಕಂತಹ ಕಾಯಕದಲ್ಲಿ ನಿರತಳಾಗ್ಯಾಳಲ್ಲ, ಅವಳು ಜಾತ್ಯತೀತವಾಗಿರ್ತಕ್ಕಂಥವಳು, ನಮ್ಗೆ ನಿಜವಾಗಿರ್ತಕ್ಕಂತಹ ಜಾತ್ಯತೀತಿಯ ಸಂದೇಶವನ್ನು ಸಾರಿರ್ತಕ್ಕಂಥವಳು. ಅಂತಹ ಸಂಘಟನೆಯನ್ನ ಇವರು ನೀವು ಈ ಆಡಳಿತ ಮಂಡಳಿಯವರು ಮಾಡಿರಲ್ಲ, ಬಹಳ ಅಭಿನಂದನೆಗಳ ನಿಮಗ. ಬಹುಶಃ ಜಾತಿಗಳ ಮಧ್ಯದಲ್ಲಿ ಬೇರೆ ಬೇರೆಯಾಗಿರ್ತಕ್ಕಂತಹ ಸಂಘರ್ಷಗಳನ್ನ ಹಾದಿ ಮಾಡಿಕೊಡ್ತಕ್ಕಂಥ ಈ ಸಂದರ್ಭದೊಳಗ ಎಲ್ಲರನ್ನೂ ಕೂಡಿಸ್ಕೊಂಡು ಭಾವೈಕ್ಯತೆಯನ್ನ ಬೆಸಿತಕ್ಕಂಥ ಕೆಲಸವನ್ನ ಈ ಜಾತ್ರೆ ಮಾಡ್ತಾ ಇದೆ ಅಂತಾರ ಬಹಳ ನನಗ ಸಂತೋಷ ಅನಿಸ್ತೈತಿ. ಬಹಳ ತಾಯಂದ್ರ ಇಲ್ಲಿ ಕೂತ್ಕೊಂಡಾರ, ನಾವು ನೋಡ್ತೀವಿ. ಬಹುಶಃ ಈ ತಾಯಂದ್ರು ಕೂಡ ಎಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಿತ್ಯದ ಚಟುವಟಿಕೆಗಳನ್ನ ಮಾಡ್ಕೊಂಡ್ರೆ ಸಾಯಂಕಾಲ ಎಲ್ಲಾರು ಕೆಲಸ ಮುಗಿಸ್ಕೊಂಡು ಕೊಂಡೋದು ಟಿವಿ ಮುಂದನ. ಯಾವ್ಯಾವ ಧಾರಾವಾಹಿಗಳು ಅದಾವ ಅಂತಂದ್ರೆ ಎಲ್ಲಾನು ಹೇಳಕ್ ಶುರುನ. ಎಲ್ಲಾ ಧಾರಾವಾಹಿಗಳನ್ನ ನೋಡ್ತಕ್ಕಂಥ ಈ ಸಂದರ್ಭದೊಳಗೂ ಕೂಡ ಜನಪದ ಕಲೆಗಳನ್ನ, ಈ ಭಾವೈಕ್ಯದ ಬೀರಲಿಂಗ ಮಹಾಲಕ್ಷ್ಮಿಯ ಜಾತ್ರೆಯನ್ನ ನೋಡ್ಲಿಕ್ಕೆ ಬಿಡು ಮಾಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಮಕ್ಕಳಾದಿಯಾಗಿ ಆರಂಭದಿಂದಲೂ ಸಂಸ್ಕಾರವನ್ನ ಮಕ್ಕಳಲ್ಲಿ ಬಿತ್ತಬೇಕು ಅನ್ನುವ ಕಾಯಕದೊಂದಿಗೆ ತಾವೆಲ್ಲರೂ ಆಗಮಿಸಿದಿರಲ್ಲ ತಾಯಂದ್ರೆ, ಮತ್ತೊಮ್ಮೆ ನಿಮಗೆ ನಮಸ್ಕಾರಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಥಾವತ್ತಾಗಿ ಮುಂದುವರಿಲಿ. ಬಹುಶಃ ನಮ್ಮ ಸಾಹೇಬರು ಬಹಳ ದೊಡ್ಡದಾಗಿರ್ತಕ್ಕಂಥ ಕನಸನ್ನ ಕಟ್ಕೊಂಡಾರ. ಈ ಒಂದು ದೇವತೆ ದೇವತೆಯ ಜೊತೆಗೆ ಇರ್ತಕ್ಕಂಥ ಆಡಳಿತ ಮಂಡಳಿಯೊಂದಿಗೆ ಈ ಭಾಗವನ್ನ ಅಭಿವೃದ್ಧಿ ಪಡಿಸ್ಬೇಕು, ಆರ್ಥಿಕವಾಗಿ ಅಭಿವೃದ್ಧಿ ಪಡಿಸ್ಬೇಕು, ಸಾಂಸ್ಕೃತಿಕವಾಗಿ ಅಭಿವೃದ್ಧಿ ಪಡಿಸ್ಬೇಕು. ಇಲ್ಲೊಂದು ಬ್ಯಾಂಕ್ ಮಾಡಬೇಕು, ರೇಷನ್ ಅಂಗಡಿ ಮಾಡಬೇಕು, ಮುಂದೆ ಹೋದಂಗೆ ಏನೇನು ನಮ್ಮ ಜನಕ್ಕೆ ಅವಶ್ಯಕತೆ ಇದೆಯೋ ಅದೆಲ್ಲವನ್ನ ಈ ಅಂಗಳದಲ್ಲಿ ನೀಡಬೇಕು ಅಂತೇಳಿ ಬಹಳಷ್ಟು ಮಹದಾಸೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಶ್ರೀಶೈಲ್ ಸಾಹೇಬ್ರು. ಬಹುಶಃ ನನಗೆ ಆತ್ಮೀಯ ಶಿಷ್ಯರು ಹೌದು. ಬಹುಶಃ ಇವತ್ತು ಅವ್ರು ಬೆಳೆದದ್ದ ನೋಡ್ರ ನನಗೆ ಭಾಳ ಹೆಮ್ಮೆ ಅನಿಸ್ತೈತಿ. ಯಾವಾಗ ಹೆಮ್ಮೆ ಅನಿಸ್ತೈತಿ ಅಂತಂದ್ರ, ಒಬ್ಬ ಮಗ ತಂದೆಯ ಸಾಧನೆಯನ್ನ ಮೀರಿಸಿದ್ರ, ಒಬ್ಬ ಶಿಷ್ಯ ಗುರುವನ ಸಾಧನೆಯನ್ನ ಮೀರಿಸಿದ ಅಂತಂದ್ರ ಅವನಿಗೆ ನಾವು ಬಲೆ ಅಂತೇಳಿ ಹೇಳ್ತೀವಿ. ಒಬ್ಬ ಮಗ ತಂದೆಯನ್ನ ಮೀರಿಸ್ಬೇಕು, ಒಬ್ಬ ಶಿಷ್ಯ ಗುರುವನ್ನ ಮೀರಿಸ್ಬೇಕು. ಅಂತಹ ಗುರುವನ್ನ ಮೀರಿಸಿದಂತ ಶಿಷ್ಯರ ಉದಾಹರಣೆ ಇವತ್ತು ನಮ್ಮ ವೇದಿಕೆ ಮಧ್ಯದಲ್ಲಿ ಇದಾರ. ಅವ್ರು ಯಾರು ಅಂತಂದ್ರೆ ಶ್ರೀಶೈಲ್ ಕಂಕನವಾಡಿ ಅವರು. ಬಹುಶಃ ಮೂರ್ತಿ ಚಿಕ್ಕದು, ಆದ್ರ ಅದರ ಮನಸ್ಸು ಹೃದಯ ಎಷ್ಟು ವಿಶಾಲವಾಗೈತಿ ಅಂತಂದ್ರ ಸಮುದ್ರದಷ್ಟೇ ವಿಶಾಲವಾಗಿದೆ. ಯಾರು ಏನೇ ಕೇಳಲಿ, ಯಾವತ್ತೇ ಫೋನ್ ಹಚ್ಚಲಿ, ಯಾವುದೇ ಸಮಯದಲ್ಲಿ ಫೋನ್ ಹಚ್ಚಲಿ, ಯಾವಾಗಲೂ ಕೂಡ ನಗನಗತಾ ಕರೆಯನ್ನು ಸ್ವೀಕಾರ ಮಾಡಿ ಕೈಲಾದಷ್ಟು ಕೆಲಸವನ್ನ ಮಾಡಿಕೊಟ್ಟು ಪ್ರತಿಫಲವನ್ನ ಎಳ್ಳಷ್ಟು ಬಯಸದಂತ ಹೃದಯ ಅದು ಶ್ರೀಶೈಲ್ ಕಂಕನವಾಡಿ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ದೇವರು ಆ ಬೀರ್ಲಿಂಗೇಶ್ವರ ಮಹಾಂತಾಯಿ ಜಗನ್ಮಾತೆ ಮಹಾಲಕ್ಷ್ಮಿ ಅವರಿಗೂ ಆಶೀರ್ವಾದ ಕೊಡ್ಲಿ, ಅವರ ಫ್ಯಾಮಿಲಿಯವರಿಗೂ ಕೊಡ್ಲಿ. ನೆರೆದಂಥ ಭಕ್ತರು ಈ ಏನು ಉದ್ ದೊಡ್ಡದಾಗಿರ್ತಕ್ಕಂಥ ಜಾತ್ರೆ ಮಾಡ್ತಾ ಇದ್ದೀರಲ್ಲ, ತಮ್ಮೆಲ್ಲರಿಗೂ ಕೂಡ ಆ ಬೀರಲಿಂಗ ಮಹಾತಾಯಿ ಮಹಾಲಕ್ಷ್ಮಿ ಎಲ್ಲರೂ ಆರೋಗ್ಯ ಆಯುಷ್ಯವನ್ನು ಕರುಣಿಸ್ಲಿ. ಈ ಜಾತ್ರೆ ಉತ್ತರೋತ್ತರವಾಗಿ ಬೆಳೀಲಿ. ಈ ಪರಂಪರೆ ಇವತ್ತಿನ ಭಾರತದ ಸನಾತನ ಸಂಸ್ಕೃತಿಗೆ ಒಂದು ಮಾದರಿ ಆಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಹುಶಃ ನನ್ನನ್ನ ಯಾವ ಕಾರಣದಿಂದ ಕರೆಸಿದ್ರೋ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ಸೂಕ್ತನೋ ಗೊತ್ತಿಲ್ಲ, ಒಂದೆರಡು ಮಾತುಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಕೇಳಿರ್ತಕ್ಕಂಥ ಎಲ್ಲ ತಂದೆಯರಿಗೆ ತಾಯಂದಿರಿಗೆ ನನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.
ಜಾತಿಹೀನನ ಮನೆ ಜ್ಯೋತಿಹೀನವೇ, ಜಾತಿ ವಿಜಾತಿಯನೇ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಭಕ್ತಿಯಂತೆ. ಬಹುಶಃ ಎಲ್ಲರೂ ಕುಡ್ಕೊಂಡು ಮಾಡ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮ ಇದು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಣ್ಣವರಿಲ್ಲ ದೊಡ್ಡವರಿಲ್ಲ, ಎಲ್ಲರೂ ಬಂದು ಸೇರಿವಿ. ಬಹುಶಃ ನಾವೆಲ್ಲ ಕೋಮು ಗಲಭೆಯನ್ನು ಮಾಡ್ತಿರ್ತೀವಿ. ಕೋಮು ಗಲಭೆಯನ್ನು ಆರಿಸ್ತಕ್ಕಂಥ ಸಂಕೇತ ಯಾರಂತ ಕೇಳಿದ್ರೆ ಹಿಂದೂ ಧರ್ಮದೊಳಗೆ, ಮುಸ್ಲಿಂ ಧರ್ಮ ಇದ್ರೂ ಹಿಂದೂ ಧರ್ಮದೊಳಗೆ ಬಂದ ಪದ್ಯವನ್ನು ಹಾಡ್ತಾ ಇದ್ದಾಳ, ಅದನ್ನ ನೆನೆಸಿಕೊಂಡ್ರು ಸರ್. ಬಹುಶಃ ಒಂದ್ಸಾರಿ ಚಪ್ಪಾಳೆ ತಟ್ಟಲೇಬೇಕು ಅವಿಗಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಗುರುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ನಮ್ಮ ಬಾಗಲಕೋಟೆ ಜಿಲ್ಲಾ ಡಿ ಸಿ ಸಾಹೇಬರಾಗಿರ್ತಕ್ಕಂಥ ಜಾಯಿಂಟ್ ಡೈರೆಕ್ಟರ್ ಅಂತ ಇಂಗ್ಲೀಷ್ನಾಗ ಕರಿತಾ ಇದ್ದೀವಿ ಬಂಧುಗಳೇ, ಆಹಾರ ಮತ್ತು ನಾಗರಿಕ ಇಲಾಖೆಯ ಸಾಹೇಬರು ನಮ್ಮ ನಿಮ್ಮೆಲ್ಲರಿಗೂ ಒಂದು ನಾಲ್ಕು ಅನುಭವದ ನುಡಿಗಳನ್ನು ಜಾತ್ರೆ ಕುರಿತು ಆಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಇವನಾರವ ಇವನಾರವ ಎಂದೆನಿಸನಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಮ್ಮ ಕೂಡಲ ಸಂಗಮನ ಮಗನೆಂದೆನಿಸಯ್ಯ ಅನ್ನುವಂತೆ ವಿಶ್ವಗುರು ಅಣ್ಣ ಬಸವಣ್ಣವರ ಒಂದು ನುಡಿಯನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸುತ್ತಾ, ಬಹುಶಃ ವೇದಿಕೆ ಮೇಲೆ ಇರ್ತಕ್ಕಂಥ ಕಲ್ಲಯ್ಯ ಸಿದ್ದಯ್ಯ ಹಿರೇಮಠ ಗುರುಗಳು ಹಾಗೂ ನನ್ನ ವಿದ್ಯಾಗುರುಗಳಾದಂಥ ಮಧುಸೂದನ್ ಬಿಳಿಗಿ ಸರು, ಸ್ನೇಹಿತರಾದಂಥ ಗೋಪಾಲ್ ತೇರದಾಳ್ ಅವರು ಹಾಗೂ ಎಡವಣ್ಣವರವರು, ಆಮೇಲೆ ಗೋಕಾಕ್ ಅವರು, ನಮ್ಮ ಸಂಬಂಧಿಕರು ಎಲ್ಲ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ತಮಗೆಲ್ಲರಿಗೂ ಸಹಿತ ಬೀರಲಿಂಗೇಶ್ವರನ ಒಂದು ಕೃಪಾ ಕಟಾಕ್ಷ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಬಹುಶಃ ನಾವಿಲ್ಲಿ ಪ್ರತಿ ವರ್ಷ ನನಗೆ ಹಳೆಯ ದಿನಗಳು ನೆನಪಾಗ್ತದ. ಈ ಬನ್ನಿ ಗಿಡದ ಕೆಳಗಡೆ ಪ್ರತಿ ವರ್ಷ ನಮ್ಮ ಬೀರಪ್ಪನ ಜಾತ್ರೆ ಆಗ್ತಿತ್ತು. ಎಲ್ಲ ನಮ್ಮ ಫಾದರು, ಆಮೇಲೆ ಈ ಶಿವಾಜಿಯವ್ರ ಫಾದರು ಎಲ್ಲ ಕೂಡಿ ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಬೆಳತನಕ ಡೊಳ್ಳಿನ ಹಾಡುಗಳನ್ನ ಇದನ್ನು ಎಲ್ಲ ಸಾರ್ವಜನಿಕವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಬೆಳತನಕ ಡೊಳ್ಳಿನ ಪದಗಳನ್ನ ಹಾಡಿಸಿ ಒಂದು ರಾತ್ರಿ ಕಾರ್ಯಕ್ರಮ ಮಾಡ್ತಾಯಿದ್ರು ಹಿಂದಿನ ದಿನಗಳು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದ್ಗಡೆ. ಬರ್ತಾ ಬರ್ತಾ ಈಗ ನಮ್ಮ ಎಲ್ಲ ಈ ನಮ್ಮ ಯುವ ಎಲ್ಲ ಸಹೋದರರು ಬಂದ ಮೇಲೆ ಇದಕ್ಕೊಂದು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಮತ್ತು ಲಕ್ಷ್ಮೀ ಮಹಾಲಕ್ಷ್ಮೀ ದೇವ ದೇವಿಗೆ ಒಂದು ಸ್ವರೂಪವನ್ನು ನೀಡ್ತಕ್ಕಂಥ ಕೆಲಸವನ್ನು ಇಡೀ ನಮ್ಮ ಕಂಕನವಾಡಿ ಕುಟುಂಬ, ಬಲೋಜಿ ಕುಟುಂಬ, ಇಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಎಲ್ಲ ಜನರು ಕೂಡಿ ಏನಪ್ಪಾ ಅಂತಂದ್ರೆ ಕೈಗೂಡಿಸಿ ಹಣಿ ಹಣಿ ಕೂಡಿಸಿದ್ರೆ ಹಳ್ಳಣ್ಣು ಹಾಗೆ ಎಲ್ಲರೂ ಕೈಗೂಡಿಸಿ ಏನಪ್ಪಾ ಇವತ್ತೊಂದಿನ ಸುಂದರವಾದಂಥ ಒಂದು ಒಂದು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಎಲ್ಲರೂ ತನುಮನ ಅರ್ಪಿಸಿ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ನಮ್ದೆಲ್ಲ ಈ ಈ ಬೀರ್ಲಿಂಗೇಶ್ವರದಾಗಿರ್ಬೋದು ಮಹಾಲಕ್ಷ್ಮಿ ದೇವಸ್ಥಾನ ಗುಡಿಗೆ ಹಿಂದೆ ಭಾಳ ದೊಡ್ಡ ಶ್ರಮ ಅದ ರೀ. ತಮಗೆಲ್ಲ ಗೊತ್ತಿರಲಿ, ಈ ಶಿವಾಜಿ, ಈಶ್ವರ್ ಮತ್ತು ಈ ಲಕ್ಷ್ಮಣ ಇವರೆಲ್ಲ ಏನು ಮಾಡಿದಾರೆ ಅಂತಂದ್ರೆ ಈ ಈ ದೇವಸ್ಥಾನಕ್ಕನ ಹದಿಮೂರರಿಂದ ಹದಿನೈದು ಗುಂಟೆ ಜಮೀನನ್ನ ದೇವಸ್ಥಾನಕ್ಕೆ ಬರೆದು ಕೊಟ್ಟಿದ್ದಾರೆ. ಅವ್ರಿಗೆ ನಾ ಪ್ರಥಮವಾದಂಥ ಧನ್ಯವಾದಗಳನ್ನ ಚಪ್ಪಾಳೆ ಮೂಲಕ ಸಲ್ಲಿಸ್ಬೇಕಂತ ಹೇಳ್ತೀನಿ. ಯಾಕಂತಂದ್ರೆ ಇವತ್ತಿನ ದಿನ ಇದಕ್ಕೆ ಎಷ್ಟಪ್ಪ ಅಂದ್ರೆ ಚಿನ್ನದಕ್ಕಿಂತ ಜಾಸ್ತಿ ಬೆಲೆ ಅದ ಈ ಭೂಮಿಗೆ. ಇಂಥದ್ರಾಗ ತಾವು ದೇವಸ್ಥಾನವನ್ನ ಕಟ್ಟಬೇಕು, ಇಲ್ಲೆಲ್ಲ ನಮ್ಮ ಜನರಿಗೆ ಅನುಕೂಲ ಮಾಡ್ಬೇಕಂತೇಳಿ ಅವ್ರು ಎಷ್ಟು ಶ್ರಮ ಮಾಡಿದ್ದಾರೆ. ಅದ್ರ ಹಿಂದೆ ಎಲ್ಲ ಬೇರೆ ಬೇರೆ ಸಮುದಾಯದ ಎಲ್ಲ ನಮ್ಮ ಕಲ್ಲಯ್ಯ ಸ್ವಾಮಿಗಳಾಗಿರ್ಬೋದು, ಪ್ರತಿ ಒಂದು ಕಾರ್ಯಕ್ರಮ ಇರಲಿ ಕಲ್ಲಯ್ಯ ಸ್ವಾಮಿಗಳು ಫಸ್ಟ್ ಇರ್ತಾರೆ ಅವರು. ನಮ್ದೇನದ ನಮ್ಮ ಸೇರಿಗೆ ನಾವು ತಗೋತೀವಿ, ಉಳಿದವರೆಲ್ಲ ಕೂಡಿಸಿ ಕೆಲಸ ಮಾಡ್ರಿ ಅಂತೇಳಿ ಎಲ್ಲರಿಗೂ ಬೆನ್ನೆಲುಬು ತಟ್ಟ್ಯಾರ. ಅವ್ರಿಗೂ ಸಹಿತ ನಾ ಈ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಜೋರಾದ ಚಪ್ಪಾಳೆ ಬರಬೇಕು. ಇನ್ನು ಇಲ್ಲಿರ್ತಕ್ಕಂಥ ನಮ್ಮ ಸಹೋದರರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ಸಹೋದರ ಸಹೋದರರು, ತಂದೆ ತಾಯಿ ಸಮಾನರಾದಂಥ ಎಲ್ಲರೂ ಈ ಕಾರ್ಯಕ್ರಮವನ್ನು, ಈ ಜಾತ್ರೆಗಳನ್ನು ಮಾಡೋದು ಯಾತಕ್ಕಾಗಿ? ಪ್ರತಿ ವರ್ಷ ನಾವೆಲ್ಲರೂ ಎಲ್ಲೆಲ್ಲೋ ಇರ್ತೀವಿ, ಒಂದಿನ ಬಂದು ನಮ್ಮ ಬಂಧು ಬಳಗದವರೆಲ್ಲ ಕೂಡ್ಕೊಂಡು ಇಂಥ ಒಂದು ಸುಂದರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರಿಂದ ಬೀರಲಿಂಗೇಶ್ವರ ಅಂದ್ರೆ ಯಾರೂ ಅಲ್ಲ, ಸಾಕ್ಷಾತ್ ಶಿವ ಇದ್ದಂಗೆ. ಶಿವನ ಇನ್ನೊಂದು ತದ್ರೂಪ ರೂಪನ ಇವತ್ತೇನಪ್ಪ ಅಂದ್ರೆ ಬೀರಲಿಂಗೇಶ್ವರ ಲಕ್ಷ್ಮಿಯ ಒಂದು ತದ್ರೂಪನ ಪಾರ್ವತಿ, ಶಿವ ಪಾರ್ವತಿಯನ್ನು ಆರಾಧನೆ ಮಾಡ್ತಕ್ಕಂಥ ಕಾರ್ಯ ಇಡೀ ಈ ಕಂಕನವಾಡಿ ತೋಟದಲ್ಲಿ ಇಟ್ನಾಳ ಗ್ರಾಮದಲ್ಲಿ ಪ್ರತಿ ವರ್ಷ ಸಾಗ್ತಾ ಇದೆ. ಇದ್ರ ಹಿಂದೆ ಎಲ್ಲರೂ ಬಹಳಷ್ಟು ಶ್ರಮ ಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಸಹಿತ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಬರುವ ದಿನಗಳಲ್ಲಿ ಇನ್ನೂ ಸಹಿತ ಈ ದೇವಸ್ಥಾನದ ವತಿಯಿಂದ ಪ್ರಮುಖ ಕೆಲಸಗಳನ್ನು ನಡೀಲಿ. ಆಮೇಲೆ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದ ಶಾಸಕರು, ಜನಪ್ರತಿನಿಧಿಗಳು ಸಹಿತ ಈ ಕಾರ್ಯಕ್ರಮದಲ್ಲಿ ಬಂದು ಅವ್ರದ್ದು ಸ್ವಲ್ಪ ಏನಾದರೂ ಕಾಂಟ್ರಿಬ್ಯೂಷನ್ ಆದರೆ ನಮ್ದು ಏನಪ್ಪ ಬೀರಲಿಂಗೇಶ್ವರ ದೇವಸ್ಥಾನವನ್ನು ಇನ್ನಷ್ಟು ನಾವು ಬೆಳೆಸ್ಲಿಕ್ಕೆ ಸಾಧ್ಯದ. ಇಲ್ಲೇ ನಮ್ಮ ಸಮೀಪದಂಥ ಗೋಪಾಲನವರು ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ, ಆಮೇಲೆ ಅವರು ವಕೀಲರಿದ್ದಾರೆ, ತೋಟವನ್ನು ಡೆವಲಪ್ ಮಾಡಿದ್ದಾರೆ. ಅಂಥವ್ರೆಲ್ಲರ ಸಹಕಾರವನ್ನು ನಾವು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನ ಇಲ್ಲಿ ಪಡ್ಕೊಂಡು ಬೀರಲಿಂಗೇಶ್ವರನ ಇನ್ನಷ್ಟು ನಾವೆಲ್ಲರೂ ದೇವಸ್ಥಾನವನ್ನು ಕಟ್ಟಿ ಬೆಳೆಸೋಣ. ಎಲ್ಲರೂ ತಂದೆ ತಾಯಿ ಬಂಧು ಬಳಗ ಅಂತೇಳಿ ಒಂದೇ ನಾಣ್ಯದ ಮುಖಗಳಂತೆ ಕೆಲಸ ಮಾಡೋಣ. ಈ ದೇವರ ಸಾನ್ನಿಧ್ಯದಲ್ಲಿ ಎಲ್ಲರೂ ಕೆಲಸ ಮಾಡಿ. ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಯಾರು ಪ್ರತಿನಿತ್ಯ ಧಾರ್ಮಿಕವಾದಂಥ ಒಂದು ಭಕ್ತಿ ಸೇವೆಯನ್ನು ಕೊಡ್ತಾ ಇರ್ತಾರಲ್ಲ, ಅವ್ರು ಸುಂದರವಾದಂಥ ಬದುಕು ಕೊಟ್ಟು ಕೊಡ್ತಾನೆ ದೇವರ, ನೆಮ್ಮದಿ ಕೊಡ್ತಾನ. ಪ್ರಪಂಚದಲ್ಲಿ ಕದಿಲಾರ್ದಂಥ ಶಕ್ತಿ ಯಾವುದಿದ್ರಪ್ಪ ಅದಂಥ ಜ್ಞಾನ ಭಂಡಾರ. ಆ ಜ್ಞಾನ ಭಂಡಾರ ಭಗವಂತ ಎಲ್ಲರಿಗೂ ಸಂಪಾದಿಸಲಿ. ಮುಖ್ಯವಾಗಿ ಈ ಭಾಗದ ಎಲ್ಲ ನಮ್ಮ ಏನ ಬಾಂಧವರಿದ್ದಿರಲ್ಲ, ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ರಿ, ಮಕ್ಕಳಿಗೆ ಉತ್ತಮವಾದಂಥ ಸಂಸ್ಕಾರನ ಕೊಡ್ರಿ. ತಂದೆ ತಾಯಿಗಳನ್ನು ಆಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಬಿಡ್ಲಾರ್ದ ಜೀವನ ಪರ್ಯಂತ ತಮ್ಮ ಮನೆಯೊಳಗೆ ಇಟ್ಟುಕೊಂಡು ಅವ್ರನ್ನೆಲ್ಲರೂ ಒಳ್ಳೆ ಜೋಪಾನ ಮಾಡಿ ಅವ್ರಿಗೆಲ್ಲರಿಗೂ ಮಾದರಿ ಆದಂಥ ಒಂದು ಬದುಕನ್ನು ತಾವೆಲ್ಲರೂ ಸಾಗಿಸ್ಬೇಕಂತೇಳಿ ಈ ವೇದಿಕೆ ಮೂಲಕ ಕೇಳಿಕೊಳ್ತಾ, ಗಂಟಿ ಸರ್ ಪ್ರತಿ ವರ್ಷ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾಳಷ್ಟು ಚೆನ್ನಾಗಿ ಆದಂಥ ಆ್ಯಂಕರಿಂಗ್ ಮಾಡ್ತಾರೆ, ಭಾಳಷ್ಟು ಪ್ರಚೋದನವಾದಂಥ ಮಾತುಗಳನ್ನ ಹೇಳ್ತಾರೆ. ಅವ್ರಿಗೂ ಸಹಿತ ಈ ಕಾರ್ಯಕ್ರಮದ ಮೂಲಕ ನಾನು ವಂದಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ವೇದಿಕೆ ಮುಂಭಾಗಲಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಂದಿರಿಗೂ ಸಹಿತ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ, ಈ ಸಕಲ ಕುಲಗಳಿಗೆ ಜಲವೇ ತಾಯಲ್ಲವೇ ಅಂತಕ್ಕಂಥ ಮಾತನ್ನು ಭಕ್ತ ಕನಕದಾಸರ ವಾಣಿಯಾಗೆ ಎಲ್ಲರೂ ಕೂಡ್ಕೊಂಡು ವರ್ಷದಾಗ ಒಂದ್ಸರಿ ಸೇರಿ ನಿಮ್ಮ ಅನು ತನು ಎಲ್ಲ ಮಾತಾಡಿಕೊಳ್ಳಿಕ್ಕೆ ಈ ಜಾತ್ರೆಯನ್ನ ನಿಮಮ್ಮಪ್ಪ ಮಾಡ್ಕೊಂಡು ಒಂದು ಒಂದು ಸಂದೇಶ ಕೊಟ್ಟಿದ್ದಾರೆ ಬಂಧುಗಳೇ. ಅವರೆಲ್ಲರಿಗೂ ಈ ಭಾಗದ ಎಲ್ಲ ಜನರಿಗೆ ಎದಕ್ಕೆ ಒತ್ತು ಕೊಡ್ಬೇಕಂದ್ರೆ ಶಿಕ್ಷಣಕ್ಕೆ ಒತ್ತು ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಶಿಕ್ಷಣದಿಂದ ಏನಪ್ಪಾ ಅಂದ್ರೆ ಜಗತ್ತನ್ನು ಬದಲಾವಣೆ ಆಗ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಅವರ ಕರೆಗೆ ಹೋಗೊಟ್ಟು ಈ ಜಾತ್ರೆಯ ಮಾಡ್ತಕ್ಕಂಥವ್ರಿಗೆ ಈ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಜಾತ್ರೆ ಯುವಕರಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನೀವು ಮಾಡ್ರಿ, ನೀವೇನು ಕೆಲಸ ಮಾಡ್ತೀರಿ ಮಾಡ್ರಿ, ಅದಕ್ಕೆ ನಾವು ಹಿಂದದೀವಿ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ ಸರ್. ಯಾಕಂತ ಕೇರ ಆನಿ ಬಲ ಅದಾರಂದ್ರೆ ಸಾಕು ನಮಗೆ, ಅದಾರಂದ್ರೆ ಏನಪ್ಪಾ ಅಂತ ಕೇರ ಆನಿ ಶಕ್ತಿ ಇದ್ದಂಗೆ ಅಂತಕ್ಕಂಥ ಮಾತನ್ನ ಹಿಂದ್ಗಡೆ ಹೇಳಿದ್ದೆ. ಇವತ್ತು ಯಾರಾದರೂ ಶಿಕ್ಷಣ ಬದಲಾಗಿ ಏನಾದರೂ ಫೀಸ್ ಕಡಿಮೆ ಬಿದ್ರೆ ಮಾಡ್ರಿ ಹೇಳ್ರಿ, ಅವರೆಲ್ಲ ಸಹಾಯ ಮಾಡ್ತಕ್ಕಂಥ ದೊಡ್ಡ ಗುಣ ಭಗವಂತ ಅವ್ರಿಗೆ ಕೊಟ್ಟಾನ ಬಂಧುಗಳೇ.